Hi friends, ನಾನು ನಿಮ್ಮ ಮಲೆನಾಡು ಹುಡುಗಿ ಸ್ಮಿತಾ. ಇವತ್ತು ನಾನು ಮನೇಲೆ ಸಿಂಪಲ್ಲಾಗಿ ದೋಸೆ ಹಿಟ್ಟಿಂದ ಹೇಗೆ ಮೊಟ್ಟೆ ದೋಸೆನ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ, ಓಕೆನಾ? ಬೆಳಗ್ಗೆ ದೋಸೆ ಮಾಡಿ ಸ್ವಲ್ಪ ಹಿಟ್ಟು ಉಳಿದಿತ್ತು, ಉದ್ದಿನ ದೋಸೆ ಹಿಟ್ಟಿದು ಸ್ವಲ್ಪ ಉಳಿದಿತ್ತು. ಅದರಿಂದ ನಾನು ಇವತ್ತು ಮೊಟ್ಟೆ ದೋಸೆನ ಈವ್ನಿಂಗ್ ಸ್ನ್ಯಾಕ್ಸ್ಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಮಾಡೋದಕ್ಕೆ ನಾನಿಲ್ಲಿ ಎರಡು ಈರುಳ್ಳಿನ ಆಲ್ರೆಡಿ ಚಿಕ್ಕದಾಗಿ ಹೆಚ್ಚಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಚಿಲ್ಲಿ ಫ್ಲೆಕ್ಸ್ ಸ್ವಲ್ಪ, ಹಾಗೆ ಜೀರಿಗೆ, ಕೊತ್ತಂಬರಿ ಸೊಪ್ಪು ಮತ್ತು ಮೂರು ಮೊಟ್ಟೆನ ತೊಗೊಂಡಿದ್ದೀನಿ. ಮೂರು ದೋಸೆ ಆಗೋಷ್ಟು ಹಿಟ್ಟಿದೆ, ಅದಕ್ಕೋಸ್ಕರ ಮೂರು ಮೊಟ್ಟೆನ ತೊಗೊಂಡಿದ್ದೀನಿ. ಇಷ್ಟಪಟ್ಟರು ಜಾಸ್ತಿ ಮೊಟ್ಟೆ ಕೂಡ ಹಾಕೊಬೋದು, ಓಕೆನಾ? ಮೊದಲಿಗೆ ತವನ ನೀಟಾಗಿ ನೀರು ಹಾಕಿ ಕ್ಲೀನ್ ಮಾಡ್ಕೊಳ್ಳಿ ಹೈ ಫ್ಲೇಮಲ್ಲಿಟ್ಟು. ಆಮೇಲೆ ತವನ ಲೋ ಫ್ಲೇಮಲ್ಲಿ ಇಟ್ಟು ನಾರ್ಮಲಾಗಿ ಮನೇಲೆಲ್ಲ ಹೇಗೆ ದೋಸೆ ಮಾಡ್ಕೊಳ್ತಿದ್ರಲ್ಲ ಅದೇ ಥರನೇ ನಾನಿಲ್ಲಿ ದೋಸೆನ ಮಾಡ್ಕೊಳ್ತಿದ್ದೀನಿ. ನಾನ್ ಸ್ಟಿಕ್ ತವ ಯೂಸ್ ಮಾಡ್ತಿರೋದ್ರಿಂದ ನಾನು ಅಡಿ ಆಯಿಲ್ನ ಯೂಸ್ ಮಾಡಿಲ್ಲ. ಬೇರೆ ಆಯಿಲ್ನ ತವನ ಯೂಸ್ ಮಾಡೋರು ಆಯಿಲ್ನ ಅಪ್ಲೈ ಮಾಡ್ಕೊಬೋದು, ಓಕೆನಾ? ಫಸ್ಟು ನಾವು ನೀಟಾಗಿ ದೋಸೆನ ಹಾಕೊಂಡಾದಮೇಲೆ ಅದ್ರ ಮೇಲೆ ಸ್ವಲ್ಪ ಎಣ್ಣೆನ ಸ್ಪ್ರೆಡ್ ಮಾಡಿಕೊಂಡು ಆಲ್ರೆಡಿ ಈ ಆನಿಯನ್ನಿಗೆ ನಾನು ಹುಳಿ ಮತ್ತು ಉಪ್ಪನ್ನು ಸೇರಿಸಿ ಇಟ್ಕೊಂಡಿದ್ದೀನಿ. ಲಿಂಬೆ ಹುಳಿ ಮತ್ತು ಉಪ್ಪನ್ನು ಹಾಕಿ ಇಟ್ಕೊಂಡಿದ್ದೀನಿ. ಸೊ ಅದನ್ನ ಮಿಕ್ಸ್ ಮಾಡಿ ಆಲ್ರೆಡಿ ಎತ್ತಿಟ್ಕೊಂಡಿರುವಂಥ ಆನಿಯನ್ನ ನಾನಿಲ್ಲಿ ಫಸ್ಟು ಸ್ಪ್ರೆಡ್ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಜೀರಿಗೆ ಮತ್ತು ಜೀರಿಗೆ ಮೇಲೆ ಸ್ವಲ್ಪ ಚಿಲ್ಲಿ ಫ್ಲೆಕ್ಸ್ನ ಕೂಡ ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಚಿಲ್ಲಿ ಫ್ಲೆಕ್ಸ್ ಇಷ್ಟ ಇರೋರು ಹಾಕ್ಕೊಳ್ಳಿ, ಅಂದರೆ ಒಣಮೆಣ್ಸಿನ ಪುಡಿ ಇಷ್ಟ ಇಲ್ಲದೇ ಇದ್ದರೂ ಕೂಡ ಅದನ್ನ ಸ್ಕಿಪ್ ಮಾಡ್ಬೋದು. ಖಾರ ಇಷ್ಟ ಇಲ್ದಿದ್ರು ಮಕ್ಳಿಗೆ ಮಾಡ್ಕೊಡ್ತೀವಿ ಅನ್ನೋದು ಚಿಲ್ಲಿ ಫ್ಲೆಕ್ಸ್ನ ಸ್ಕಿಪ್ ಮಾಡ್ಬೋದು. ಜೀರಿಗೆ ಇಷ್ಟ ಇಲ್ದಿದ್ರು ಓಮ್ ಕಾಳು ಕೂಡ ಹಾಕೊಬೋದು. ಅದರಿಂದ ಮೊಟ್ಟೆ ಯೂಸ್ ಮಾಡ್ತಿರೋದ್ರಿಂದ ಗ್ಯಾಸ್ಟ್ರಿಕ್ ಆಗೋಲ್ಲ ಮತ್ತು ಎಕ್ಸ್ಟ್ರಾ ಫ್ಲೇವರ್ ಕೂಡ ಕೊಡುತ್ತೆ ಮೊಟ್ಟೆ ಹಾಕೊಳ್ಳೋದ್ರಿಂದ. ಮೊಟ್ಟೆನ ಈ ಥರ ನೀಟಾಗಿ ಹಾಕೊಂಡಾದಮೇಲೆ ಅದ್ರ ಮೇಲೆ ಅರಿಶಿನ ಮತ್ತು ಉಪ್ಪನ್ನ ನಾನು ಲೈಟಾಗಿ ಸ್ಪ್ರೆಡ್ ಮಾಡ್ಕೊಳ್ತೀನಿ. ಜಸ್ಟ್ ಮೊಟ್ಟೆ ಹಸಿ ಸ್ಮೆಲ್ ಬರಬಾರ್ದು ಅನ್ನೋ ಕಾರಣಕ್ಕಷ್ಟೇ, ಓಕೆನಾ? ಹಾಕೊಂಡಾದಮೇಲೆ ನಾನು ಇದನ್ನು ನೀಟಾಗಿ ಈರುಳ್ಳಿ, ಜೀರಿಗೆ, ಚಿಲ್ಲಿ ಫ್ಲೇಕ್ಸು, ಕೊತ್ತಂಬರಿ ಸೊಪ್ಪು ಏನು ಹಾಕಿದ್ದೀನಲ್ಲ ಅದನ್ನ ಮೊಟ್ಟೆ ಜೊತೆ ನೀಟಾಗಿ ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಮೊಟ್ಟೆ ಕೂಡ ದೋಸೆ ಮೇಲೆ ಎಲ್ಲ ಕಡೆಯೂ ಸ್ಪ್ರೆಡ್ ಆಗುತ್ತೆ. ಹಾಗೆ ನಾವು ಅಡಿ ಹಾಕಿರುವಂಥ ಚಿಲ್ಲಿ ಫ್ಲೇಕ್ಸಿಂದ ಹಿಡಿದು ಜೀರಿಗೆ ಮತ್ತು ಆನಿಯನ್ ಆಗಿರ್ಬೋದು, ಅದು ಕೂಡ ನೀಟಾಗಿ ಎಲ್ಲ ಭಾಗಕ್ಕೂ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಈ ಥರ ಮಾಡ್ಕೊಳ್ಳೋದ್ರಿಂದ ದೋಸೆ ಒಳಗಡೆ ನೀಟಾಗಿ ಅದು ಗಮ್ ಆಗೋದ್ರ ಜೊತೆಗೆ ನೀಟಾಗಿ ಬ್ಲೆಂಡ್ ಆಗುತ್ತೆ ದೋಸೆ ಜೊತೆಗೆ. ಹಾಗೆ ಮೊಟ್ಟೆ ಕೂಡ ದೋಸೆ ಮೇಲೆ ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಇಷ್ಟು ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡು ಆದಮೇಲೆ ಮೇಲ್ಗಡೆ ಮತ್ತೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳಿ. ಹಾಕ್ಕೊಂಡಾದಮೇಲೆ ಅದ್ರ ಮೇಲೆ ಒಂದು ಪ್ಲೇಟ್ನ ಇಲ್ಲ ಮುಚ್ಚಳನ ಇಟ್ಟು ಒಂದು ಎರಡು ನಿಮಿಷ ಹಾಗೆ ಲೋ ಫ್ಲೇಮಲ್ಲೇ ಇಟ್ಟು ಬೇಯೋದಕ್ಕೆ ಬಿಡಿ, ಓಕೆನಾ? ಅದು ಕಂಪ್ಲೀಟಾಗಿ ಈ ಥರ ಬೆಂದು ಆದಮೇಲೆ ಮೇಲ್ಗಡೆ ಅದು ನೋಡಿ ಕಲ್ಲರೇ ಫುಲ್ ಟ್ರಾನ್ಸ್ಫರ್ ಆಗಿರುತ್ತೆ, ಬೇರೆ ಥರನೇ ಬಂದಿರುತ್ತೆ. ಆ ಥರ ಆದಮೇಲೆ ಅದನ್ನ ನೀಟಾಗಿ ಎತ್ತಿ ಉಲ್ಟಾ ಬೇಯಿಸ್ಕೊಳ್ಳಿ. ಯಾಕೆಂದರೆ ಮೇಲ್ಗಡೆ ಇರುವಂಥ ಮೊಟ್ಟೆ ಹಸಿನೇ ಇರುತ್ತೆ, ಬೆಂದಿರಲ್ಲ. ಸೊ ಅದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಉಲ್ಟಾ ಬೇಯಿಸಿದಾಗ ಅದು ನೀಟಾಗಿ ಈ ಥರ ಬೆಂದು ಕಲರ್ ಕೂಡ ಟೆಕ್ಸ್ಚರ್ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಕೂಡ ಯಾವ ನಾವು ಹಾಕಿರೋ ಯಾವ ಐಟಮ್ ಕೂಡ ದೋಸೆಯಿಂದ ಬಿಟ್ಟು ಸಪ್ರೇಟ್ ಆಗಿರಲ್ಲ, ಎಲ್ಲವೂ ಕೂಡ ನೀಟಾಗಿ ದೋಸೆ ಜೊತೆನೇ ಗಮ್ ಆಗಿರುತ್ತೆ. ನೀವು ಕೂಡ ಒಂದು ಸತಿ ಇದನ್ನ ಮನೇಲಿ ಟ್ರೈ ಮಾಡಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.